ಬರೀ ಗೊಂದಲ ನೀವು ಸೃಷ್ಟಿಸಿದ್ರ. ಇದು ಈ ಟೀ ಕಪ್ಪಲ್ಲಿ ಬಿರುಗಾಳಿ ಬರ್ತದೆ ಅಂತ ಹೇಳ್ತಾರಲ್ಲ, ಹಂಗೆ ಅದು. ಸಿ, ನಮ್ದು ಒಂದು ಡೆಮೋಕ್ರೆಟಿಕ್ ವೇಲಿ ನಡೀತಿರೋ ಪಕ್ಷ. ಅದರಲ್ಲಿ ನಾವು ಪಾರ್ಟಿ ಒಳಗಡೆ ಡಿಸ್ಕಸ್ ಮಾಡ್ತೀವಿ, ಎಲ್ಲ ಇದು ಮಾಡ್ತೀವಿ. ಹೊರಗಡೆ ಮಾಡುವಂತ ಇದ್ದಿದ್ರೆ ನಮಗೊಂದು ಹೈಕಮಾಂಡ್ ಇದ್ದಾರೆ, ನಮ್ಮ ಚೀಫ್ ಮಿನಿಸ್ಟರ್ ಇದ್ದಾರೆ, PCC president, deputy chief minister ಇದ್ದಾರೆ, ಅವ್ರೆಲ್ಲ ಕೂತ್ಬಿಟ್ಟು ಬಗೆಹರಿಸ್ತಾರೆ.
ಸರ್, ಈಗ ಗೃಹ ಜ್ಯೋತಿ ಯೋಜನೆಯನ್ನ
ಅಲ್ಲ, ಈಗ ದಲಿತ ಶಾಸಕರೆಲ್ಲ ಮೀಟಿಂಗ್ ಮಾಡ್ತಾರೆ, ಪ್ರತ್ಯೇಕ ಪ್ರತ್ಯೇಕ ಡಿನ್ನರ್ ಮೀಟಿಂಗ್ ಆಗ್ತವೆ, ಪ್ರತ್ಯೇಕ ಡಿನ್ನರ್ ಮೀಟಿಂಗ್ ಆಗ್ತವೆ.
ನೋಡ್ರಿ, ಡಿನ್ನರ್ ಮೀಟಿಂಗು ಇವತ್ತಲ್ಲ.
ಟೂರ್ ಪಾಲಿಟಿಕ್ಸ್ ಕೂಡ ಸೇರ್ತಾ ಇದೆ.
ಈಗ ನಾನು ನಾಳೆ ಬೇಕಾದ್ರೆ ನಮ್ಮ ಸಹೋದ್ಯೋಗಿಗಳಿಗೆ ಡಿನ್ನರ್ ಕರಿತೀವಿ, ಅದ್ರಲ್ಲಿ ಏನ್ ತಪ್ಪ? ನೀವು ಕರೆಯೋದಿಲ್ವಾ? ನಿಮ್ಮನ್ನು ಕರೆದುಬಿಟ್ಟು ಊಟ ಕೊಡ್ತೀವಲ್ಲ, ಅದ್ರಲ್ಲಿ ಪಾಲಿಟಿಕ್ಸ್ ಇರ್ತದಾ? ಅದಕ್ಕೇನಿಲ್ಲ. ಅದ್ರ ಆತರ
ಅಲ್ಲ, ಅಂತ ಡಿನ್ನರ್ ಮೀಟಿಂಗ್ ಈಗ ಪೋಸ್ಟ್ಪೋನ್ ಮಾಡುವಂತದ್ದು ಹೈಕಮಾಂಡ್ ಇಂದ ಆಗ್ತದೆ.
ನೋಡಿ, ಆತ ನೋಡಿ, ಇದೆಲ್ಲ ನೀವು ನಿಮಗೆ ನ್ಯೂಸ್ಬೇಕು, ನಿಮ್ ತಪ್ಪಲ್ಲ. ಯಾಕಂದ್ರೆ ಇಟ್ಬಿಟ್ಟು ನಾನು ಮೊದಲ ನೋಡ್ತಾ ಇದ್ದೆ, ದಿವಸಕ್ಕೆ 3 ಸತಿ ನ್ಯೂಸ್ ಬರ್ತಾ ಇತ್ತು ದೂರದರ್ಶನದಲ್ಲಿ, ಮಾರ್ನಿಂಗು, ಮಧ್ಯಾಹ್ನ, ಸಾಯಂಕಾಲ. ಈಗ ನೀವು ಒನ್ ಅವರ್ಗೆ ನಿಮಗೆ ಬ್ರೇಕಿಂಗ್ ನ್ಯೂಸ್, ಪಾಪ ನೀವೇನ್ ಮಾಡ್ಲಿಕ್ಕೆ ಆಗ್ತದೆ?
ನೀವೇ ಅವಕಾಶ ಕೊಡ್ತೀರಿ ಸರ್.
ನಾವು ನ್ಯೂಸ್ ಕೊಡದಿದ್ರು ನೀವು ಕ್ರಿಯೇಟ್ ಮಾಡ್ತಾ ಇದ್ರ ಅಷ್ಟೇ.
ನೀವೇ.